ಭುವನ ಗಾತ್ರ ಜ್ವಲನ ನೇತ್ರ ಗಹನ ಪಾತ್ರ ಘನ ವನ ಧೀರ ದಹನ ಗೋಲ ಧಮನ ಕಾಲ ಧರಣಿ ಲೀಲ ಜಯ ಜಯ ಶೂರ. ಓಂಕಾರ ಕ್ರೀಂಕಾರ ಬೀಜಾಕ್ಷರಾಯ ನೀ ಬಂದರೆ ಕಂಟಕ ಭಂಗವಾಯ ಆಕಾಶ ವಿಹಾರಿತ ಮೃತ್ಯುರಾಯ ಕಾಲಾಂತಕ ತನ್ಮಯ ಚಿನ್ಮಯ. ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ.
ನಿತ್ಯ ಉದಯಿಸಿ ಭೂಮಂಡಲದ ಪ್ರತಿಯೊಂದು ಜೀವರಾಶಿಗೂ ಬೆಳಕು ಚೆಲ್ಲುವನು ಆ ರವಿಕಾಂತ. ಇಲ್ಲಿ ನಿತ್ಯ ನಡೆಯುವ ನ್ಯಾಯ ಅನ್ಯಾಯಗಳ ಪರೆದ ನೋಡಿ ಅವರ ಕರ್ಮಕ್ಕೆ ತಕ್ಕಂತ ಶಿಕ್ಷೆ ಕೊಡಲು ಉದಯಿಸಿರುವನು ಈ ರವಿಕಾಂತ. ಈ ರವಿಕಾಂತ್ ಒಂದೇ ಒಂದು ಸಲ ಈ ಕತ್ತಿಯನ್ನು ಬೀಸಿದರೆ ಈ ಸೃಷ್ಟಿಯಲ್ಲಿ ಜನಿಸಿದ ಸ್ವಾರ್ಥಿಗಳ ಜೀವ ಮರಣ ಮರಣವೆಂಬ ಶಬ್ದದಲ್ಲಿ ಸೇರುವುದು ಖಂಡಿತ. ಯಾಕಂದರೆ ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುಬೇರನಾಗಿ ಮೆರೆಯಬೇಕೆಂದು ಬಡವರನ್ನು ಬಗ್ಗು ಬಡಿದು ಅವರ ರಕ್ತವನ್ನು ಕುಡಿಯಲು ಬಯಸಿದವರು ಹಲವಾರು ಜನ.
ಇನ್ನು ನ್ಯಾಯ ನೀತಿ ಧರ್ಮವೇ ನನ್ನುಸಿರೆಂದು ಬದುಕಿದವರು ಕೆಲವು ಜನ. ಆ ಹಲವು ಜನರ ಹಲ್ಲನ್ನು ಕಿತ್ತು ನನ್ನ ತಾಳಕ್ಕೆ ತಕ್ಕಂತೆ ಕುಣಿಸಬೇಕನ್ನೋದೇ ಈ ರವಿಕಾಂತನ ಛಲ. ಅಂಥದ್ರಲ್ಲಿ ಯಾವ ರೌಡಿಯಾಗಲಿ ಹೆಣ್ಣಿನ ಶೀಲಕ್ಕೆ ಕೈ ಹಾಕಿ ಅವರನ್ನು ಧರ್ಮದ ದಾರಿ ತಪ್ಪಿಸಿ ನನ್ನಂತ ಅನಾಥ ಮಕ್ಕಳ ಸೃಷ್ಟಿಗೆ ಕೈ ಹಾಕಿದ್ದೇ ಆದರೆ ಅಂದೇ ಅವರ ಮರಣದ ಮಹಾನವಮಿ ನಾ ಆಚರಿಸದಿದ್ದರೆ ನಾನೀ ಜಂಗಲ್ ಟೈಗರ್ ರವಿಕಾಂತನೇ ಅಲ್ಲ. ಬರ್ರೋಳಿ ಹೋಗೋಣ.